ಒಂದು ಕೋಟಿಗೆ ಬೇಡಿಕೆ ಇಟ್ಟು Honeytrap, ಮತ್ತೆ Honeytrap ಬಲೆಯಲ್ಲಿ ರುದ್ರಮುನಿ ಸ್ವಾಮೀಜಿ. ಸಿ ಸಿ ಬಿ ಪೊಲೀಸರಿಂದ ಸ್ಫೂರ್ತಿ ಎಂಬಾಕೆಯ ಬಂಧನ. ಇದೇ ಇವತ್ತಿನ ವಿಶೇಷ, ಸ್ವಾಮೀಜಿಗೆ Honeytrap. ನಮಸ್ಕಾರ ವೀಕ್ಷಕರ, ನಾನು ನಾಗರಾಜ ಅಪ್ಸಂದ್ರ. ಖಾಕಿ ಹಾಗೂ ಕಾವಿ ಸಮಾಜವನ್ನು ಒಳ್ಳೆ ಮಾರ್ಗದಲ್ಲಿ ನಡೆಸೋದು ಕಾವಿಯಾದರೆ, ಸಮಾಜದಲ್ಲಿ ಆಗುವಂಥ ಅಪರಾಧಗಳನ್ನು ತಡೆಗಟ್ಟೋದು ಕಾಕಿಯ ಕೆಲಸ. ಆದರೆ ಈ ಎರಡು ವಿಚಾರಗಳು ಇವತ್ತು ರಾಜ್ಯದಲ್ಲಿ ಬೇರೆಯದೇ ವಿಚಾರಕ್ಕೆ ಚರ್ಚೆಯಲ್ಲಿದ್ದಾವೆ. ಈಗಾಗಲೇ ನಿಮಗೆಲ್ಲ ಗೊತ್ತು, ಒಬ್ಬ ಕಾಕಿಯನ್ನು ಧರಿಸಿ ಜನರ ರಕ್ಷಣೆ ಮಾಡಬೇಕಾದಂಥ ಅಧಿಕಾರಿ ಒಂದು ಉನ್ನತ ಸ್ಥಾನದಲ್ಲಿ ಕುಳಿತುಕೊಂಡು ಯಾವ ರೀತಿ ಸರಸ ಸಲ್ಲಾಪಗಳಲ್ಲಿ ತೊಡಗಿಸ್ಕೊಂಡಿದ್ರು ಅನ್ನೋದನ್ನು ಇಡೀ ರಾಜ್ಯ ನೋಡಿದೆ. ಅವರೀಗ ಅಮಾನತು ಕೂಡ ಆಗಿದ್ದಾರೆ. ಅವರ ಹೆಸರನ್ನು ನಾನು ಇಲ್ಲಿ ಉಲ್ಲೇಖವನ್ನು ಮಾಡ್ತಾ ಇಲ್ಲ, ಯಾಕಂತಂದರೆ ಅವರು ಯಾವುದೇ ಮಾಧ್ಯಮಗಳಲ್ಲಿ ನನ್ನ ಕುರಿತಾಗಿ ಸುದ್ದಿಯನ್ನು ಬಿತ್ತರಿಸಬಾರ್ದು ಅಂತೇಳಿ ಸ್ಟೇ ತೆಗೆದುಕೊಂಡಿರೋದ್ರಿಂದ ನ್ಯಾಯಾಲಯದಿಂದ ಅವರ ಹೆಸರನ್ನು ಉಲ್ಲೇಖಿಸದೆ ಹೇಳ್ತಾ ಇದ್ದೀನಿ. ಅದು ಎಲ್ರಿಗೂ, ಬಹುತೇಕ ರಾಜ್ಯದ ಜನರಿಗೆ ಈಗಾಗಲೇ ಈ ಸುದ್ದಿ ತಲುಪಿದೆ ಕೂಡ. ಈಗ ಇದೇ ಹೊತ್ತಿನಲ್ಲಿ ಮತ್ತೊಬ್ಬ ಕಾವಿಯ ವಿಚಾರದಲ್ಲೂ ಇಂಥದ್ದೇ ಬೆಳವಣಿಗೆ ಆಗಿದೆಯಾ ಅನ್ನುವ ಅನುಮಾನ ಶುರುವಾಗಿದೆ. ಈ ಅನುಮಾನಕ್ಕೆ ಪ್ರಮುಖ ಕಾರಣ ಅಂತಂದರೆ, ಸಿ ಸಿ ಬಿ ಪೊಲೀಸರು ಮೊನ್ನೆ ಒಬ್ಬ ಯುವತಿಯನ್ನ ಬಂಧನ ಮಾಡಿದ್ದಾರೆ. ಅದು ಏನು ರಾಜ್ಯದ ಒಂದು ಪ್ರಖ್ಯಾತ ಮಟ್ಟದ ಸ್ವಾಮೀಜಿಗಳಿಗೆ Honeytrap ಬೆದರಿಕೆಯನ್ನ ಒಡ್ತಾ ಇದ್ಲು ಅನ್ನೋ ಕಾರಣಕ್ಕೆ ಆ ಯುವತಿಯನ್ನ ಬಂಧಿಸಿ ಜೈಲಿಗೆ ಇಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಯಾರು ಆ ಸ್ವಾಮೀಜಿ, ಯಾಕೆ ಅವರು ಈ ರೀತಿಯ ಕೃತ್ಯದಲ್ಲಿ ತೊಡಗಿಸ್ಕೊಂಡಿದ್ರ, ಅಥವಾ ಅವರನ್ನ ಈ ರೀತಿಯ ಕೃತ್ಯದಲ್ಲಿ ತೊಡಗಿಸೋದಕ್ಕೆ, ಬಲೆಯಲ್ಲಿ ಬೀಳಿಸೋದಕ್ಕೆ ಈ ಗ್ಯಾಂಗ್ ಪ್ರಯತ್ನ ಪಟ್ಟಿತ್ತಾ? ಇದೆಲ್ಲದರ ಬಗ್ಗೆ ಹೇಳ್ತಾ ಹೋಗ್ತೀನಿ, ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್ ವೀಕ್ಷಕರೇ, ಕಳೆದ ಎರಡು ಮೂರು ದಿನಗಳ ಹಿಂದ್ಗಡೆ ಸಿ ಸಿ ಬಿ ಪೊಲೀಸರು ತಿಪಟೂರಿನ ಮೂಲದ ಸ್ಫೂರ್ತಿ ಎಂಬಾಕೆಯನ್ನ ಬಂಧನ ಮಾಡಿದ್ದಾರೆ. ಈಕೆಯನ್ನ ಬಂಧನ ಮಾಡೋದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ, ಈಕೆ ಏನು ಸ್ವಾಮೀಜಿ ತಿಪಟೂರಿನ ಷಡಕ್ಷರಿ ಮಠದ ರುದ್ರಮುನಿ ಮಹಾಸ್ವಾಮೀಜಿಯವರಿಗೆ ನನಗೆ ಒಂದು ಕೋಟಿ ರೂಪಾಯಿ ಹಣ ಕೊಡಬೇಕು, ಇಲ್ಲದೆ ಹೋದರೆ ನಿಮ್ಮ ಕುರಿತಾದ ಅಶ್ಲೀಲ ವಿಡಿಯೋವನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿತ್ತರಿಸ್ತೀನಿ ಅಂತೇಳಿ ಅವರಿಗೆ ಪದೇ ಪದೇ ಫೋನ್ ಮಾಡಿ ಕಿರುಕುಳ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಕಾರಣಕ್ಕೆ ಅವರು ಸಿ ಸಿ ಬಿಗೆ ದೂರನ್ನು ಕೊಟ್ಟಿದ್ರು. ಆ ದೂರನ್ನು ಆಧರಿಸಿ ಸದ್ಯ ಸಿ ಸಿ ಬಿ ಪೊಲೀಸರು ಆಕೆಯನ್ನು ಬಂಧನ ಮಾಡಿರ್ತಕ್ಕಂಥದ್ದು. ಆದರೆ ಇಲ್ಲಿ ಪ್ರಮುಖವಾಗಿ ಮತ್ತೊಂದು ಪ್ರಶ್ನೆ ನಮ್ಮ ಕಣ್ಣೆದುರಿಗೆ ಬರುತ್ತೆ. ರುದ್ರಮುನಿ ಸ್ವಾಮೀಜಿಯವರು ಈ ಯುವತಿಗೆ ಮೊದಲಿಗೆ ನಾಲ್ಕೂವರೆ ಲಕ್ಷದಷ್ಟು ಹಣವನ್ನು ಕೊಟ್ಟಿದ್ರು ಅನ್ನೋದು ಕೂಡ ತನಿಖೆಯಲ್ಲಿ ಗೊತ್ತಾಗಿರ್ತಕ್ಕಂಥದ್ದು. ಅರೆ, ಇವರು ಏನೂ ತಪ್ಪು ಮಾಡದೆ ಯಾಕೆ ನಾಲ್ಕೂವರೆ ಲಕ್ಷ ಕೊಟ್ಟಿದ್ರು ಅನ್ನೋ ಒಂದು ದೊಡ್ಡ ಪ್ರಶ್ನೆ ಈ ಘಟನೆಗೆ ಸಂಬಂಧಿಸಿದಂತೆ ಈಗ ಎದ್ದೇಳ್ತಾ ಇರ್ತಕ್ಕಂಥದ್ದು.
ಈ ಈ ನಾಲ್ಕೂವರೆ ಲಕ್ಷ ಕೊಟ್ಟ ನಂತರ ಬಹುಶಃ ಇವರು ಸುಮ್ಮನೆ ಆಗಿಬಿಟ್ಟಿದ್ರೆ ಆ ಸ್ವಾಮೀಜಿ ವಿಚಾರವನ್ನು ಇಲ್ಲಿಗೆ ಬಿಟ್ಟು ಬಿಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಆದರೆ ಯಾವಾಗ ನಾಲ್ಕೂವರೆ ಲಕ್ಷ ಹಣ ಸ್ಫೂರ್ತಿ ಆ್ಯಂಡ್ ಟೀಮ್ಗೆ ಸಿಕ್ತೋ ಅದಾದ ಬಳಿಕ ಮತ್ತಷ್ಟು ಹಣವನ್ನು ಕೊಡಬೇಕು, ಸುಮಾರು ಒಂದು ಕೋಟಿ ಹಣವನ್ನು ಕೊಡಬೇಕು ಅಂತೇಳಿ ಪದೇ ಪದೇ ಬ್ಲ್ಯಾಕ್ ಮೇಲ್ ಮಾಡೋದಕ್ಕೆ ಶುರು ಮಾಡಿದ್ರಂತೆ. ಇದೇ ಕಾರಣಕ್ಕೆ ಸ್ವಾಮೀಜಿಯವರ ಲೀಗಲ್ ಅಡ್ವೈಸರ್ ಹೋಗಿ ಸಿ ಸಿ ಬಿ ಪೊಲೀಸರಿಗೆ ದೂರನ್ನು ಕೊಟ್ಟಿದ್ದಾರೆ. ಸದ್ಯ ಸಿ ಸಿ ಬಿ ಪೊಲೀಸರು ಈ ಸ್ಫೂರ್ತಿ ಎಂಬಾಕೆಯನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂಥ ಮತ್ತೊಂದು ಬ್ಲ್ಯಾಕ್ ಮೇಲ್ ಅಥವಾ ಹನಿ ಟ್ರ್ಯಾಪ್ ಕಥೆಯನ್ನು ನಿಮಗೆ ಹೇಳಲೇಬೇಕು. ಎಸ್, ರುದ್ರಮುನಿ ಮಹಾಸ್ವಾಮೀಜಿಯವರು ಈ ರೀತಿಯಾಗಿ ಹನಿ ಟ್ರ್ಯಾಪ್ ವಿಚಾರದಲ್ಲಿ ಚರ್ಚೆಗೆ ಬರ್ತಾ ಇರ್ತಕ್ಕಂಥದ್ದು ಇದೇ ಮೊದಲೇನಲ್ಲ. ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ರುದ್ರಮುನಿ ಮಹಾಸ್ವಾಮೀಜಿಯವರಿಗೆ ಸುಮಾರು ಆರು ಕೋಟಿ ಹಣವನ್ನು ಕೊಡಬೇಕು ಅಂತೇಳಿ ಒಂದಷ್ಟು ಜನ ಬ್ಲ್ಯಾಕ್ ಮೇಲ್ ಮಾಡಿದ್ರು. ಈ ಕುರಿತಾಗಿ ಇದೇ ಸಿ ಸಿ ಬಿಯಲ್ಲಿ ಎಫ್ ಐ ಆರ್ ಕೂಡ ದಾಖಲಾಗಿತ್ತು. ಹೌದು, ಆಗ ಇದ್ದಂಥ ಲೋಕಾಯುಕ್ತರ ಹೆಸರು ಹೇಳ್ಕೊಂಡು ನಿಮಗೆ ಸಂಬಂಧಿಸಿದಂಥ ಅಶ್ಲೀಲ ವಿಡಿಯೋ ಬಂದಿದೆ, ಇದಕ್ಕೆ ಸಂಬಂಧಿಸಿದಂತೆ ನೀವು ಹಣವನ್ನು ಕೊಡಬೇಕು ಅಂತೇಳಿ ಮೂವರು ವ್ಯಕ್ತಿಗಳು, ಒಬ್ಬ ಮಹಿಳೆ ಸೇರಿದಂತೆ ರುದ್ರಮುನಿ ಮಹಾಸ್ವಾಮೀಜಿಯವರಿಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ರು. ಅದು ಬರೋಬ್ಬರಿ ಆರು ಕೋಟಿ ಹಣವನ್ನು ಕೊಡಬೇಕು ಅಂತೇಳಿ ಬೇಡಿಕೆಯನ್ನು ಇಟ್ಟಿದ್ರು. ನಂತರ ಇದರ ಇವರ ಭೇಟಿಗಾಗಿ ಅವರ ಕಾನೂನು ಸಲಹೆಗಾರರು ಬಂದು ಗಾಂಧಿನಗರದಲ್ಲಿರ್ತಕ್ಕಂಥ ಒಂದು ಖಾಸಗಿ ಹೋಟೆಲ್ನಲ್ಲಿ ಆ ಮೂವರ ಟೀಮನ್ನು ಭೇಟಿಯಾಗಿದ್ದರು. ಕೂಡಲೇ ಐವತ್ತು ಲಕ್ಷ ಹಣವನ್ನು ಕೊಡಬೇಕು, ನಂತರ ಒಟ್ಟಾರೆಯಾಗಿ ಒಂದು ವಿಡಿಯೋ ಎಲ್ಲೂ ಬಿಡಬಾರ್ದು ಅಂತಂದರೆ ಆರು ಕೋಟಿ ಕೊಡಬೇಕು ಅಂತೇಳಿ ಒಂದು ಬೇಡಿಕೆಯನ್ನು ಇವರ ಮುಂದೆ ಇಟ್ಟಿದ್ರು. ಆದರೆ ಇಷ್ಟೊಂದು ದೊಡ್ಡ ಮಟ್ಟದ ಹಣವನ್ನು ಕೊಡೋದಕ್ಕೆ ಆಗೋದಿಲ್ಲ ಅಂತೇಳಿ ಆಗಲೂ ಸಹ ಸಿ ಸಿ ಬಿಗೆ ದೂರನ್ನು ನೀಡಲಾಗಿತ್ತು. ಸಿ ಸಿ ಬಿಗೆ ದೂರು ನೀಡಿದ ಬಳಿಕ ಮೂವರನ್ನ ಸಿ ಸಿ ಬಿ ಪೊಲೀಸರು ಅರೆಸ್ಟ್ ಮಾಡಿದ್ರು. ಅಲ್ಲಿಗೆ ಆ ಪ್ರಕರಣ ಮುಕ್ತಾಯ ಆಗಿತ್ತು. ಅದಾದ ಬಳಿಕ ಈಗ ಮತ್ತೆ ಸ್ಫೂರ್ತಿಯ ಕತೆ ಬಂದಿರತಕ್ಕಂಥದ್ದು. ಇಲ್ಲಿ ನಾಲ್ಕೂವರೆ ಲಕ್ಷ ಹಣವನ್ನು ಆಕೆಗೆ ಕೊಟ್ಟಿದ್ರೆ ಆಕೆ ಮತ್ತಷ್ಟು ಹಣವನ್ನು ಕೇಳಿದಾಗ ಆಕೆ ಮೇಲೆ ಎಫ್ ಐ ಆರ್ ಮಾಡಿ ಸದ್ಯ ಜೈಲಿಗೆ ಕಳಿಸಿರ್ತಕ್ಕಂಥದ್ದು. ವೀಕ್ಷಕರೇ, ಕಾವಿ ಅಂದರೆ ನಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನ ಮುಂದಿನ ಜನಾಂಗಕ್ಕೆ ಅಥವಾ ಮುಂದಿನ ತಲೆಮಾರುಗಳಿಗೆ ಪಸರಿಸುವಂಥದ್ದು, ಸಮಾಜದ ಜನರನ್ನ ಸನ್ಮಾರ್ಗದಲ್ಲಿ ನಡೆಸುವಂತಹ ಒಂದು ಪವಿತ್ರವಾದ ಕೆಲಸ. ಇಂಥ ಪವಿತ್ರವಾದ ಕಾವಿಯನ್ನು ತೊಟ್ಟು ಅದೆಷ್ಟೋ ಮಹನೀಯರು ಕರ್ನಾಟಕದಲ್ಲಿ ಅಕ್ಷರ ದಾಸೋಹ, ಆಹಾರ ದಾಸೋಹ, ಹೀಗೆ ವಿವಿಧ ತ್ರಿವಿಧ ದಾಸೋಹ ಎನ್ಸ್ಕೊಂಡಂಥ, ನಡೆದಾಡುವ ದೇವರು ಎನ್ಸ್ಕೊಂಡಂಥ ಶಿವಕುಮಾರ್ ಸ್ವಾಮೀಜಿ, ಬಾಲಗಂಗಾಧರನಾಥ ಸ್ವಾಮೀಜಿಗಳಂತ ಇದ್ದಂಥ ಈ ನಾಡಿನಲ್ಲಿ ಇಂತಹ ಸ್ವಾಮೀಜಿಗಳು ಇದ್ದಾರೆ ಅನ್ನೋದು ನಿಜಕ್ಕೂ ದೌರ್ಭಾಗ್ಯವೇ ಸರಿ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಫೂರ್ತಿ ಮಾತ್ರ ಬಂಧನ ಆಗಿದ್ದು, ಇನ್ನು ಯಾರಾದರೂ ಬಂಧನ ಆಗ್ತಾರಾ ಅಥವಾ ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಆದರೆ ಪದೇ ಪದೇ ರುದ್ರಮುನಿ ಮಹಾಸ್ವಾಮೀಜಿಯವರಿಗೆ ಈ ರೀತಿಯಾಗಿ ಹನಿ ಟ್ರ್ಯಾಪ್ ಬ್ಲ್ಯಾಕ್ ಮೇಲ್ಗಳನ್ನು ಆಗ್ತಾ ಇರೋದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಇವ್ರಿಗೆ ಏನೂ ತಪ್ಪಿಲ್ಲದೆ ಇವರನ್ನೇ ಯಾಕೆ ಟಾರ್ಗೆಟ್ ಮಾಡ್ತಾರೆ ಅನ್ನೋ ಒಂದು ದೊಡ್ಡ ಪ್ರಶ್ನೆ ಸದ್ಯ ಎಲ್ಲರ ಮನಸ್ಸಲ್ಲಿ ಇರ್ತಕ್ಕಂಥದ್ದು. ಇದಕ್ಕೆ ತನಿಖೆ ಯಾವ ರೀತಿಯ ಉತ್ತರವನ್ನು ಕೊಡ್ತದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರ್ತಕ್ಕಂಥದ್ದು.
ಈ ಮಾಹಿತಿ ಇಷ್ಟ ಆಗಿದ್ರೆ ಈ ಕೂಡಲೇ Newsbit dot live ಅನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Newsbit dot live.